Hacker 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 है भाई, हैकर है।
हैकर है भाई।
ಹಾಯ್ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನನ್ನ ಫ್ರೆಂಡ್ಸು ಸೋಲೋ ರ್ಯಾಂಕ್ ಆಡ್ತಾಯಿದ್ದೀವಿ. ಇವತ್ತೇನೇ ಆದರೂ ಪರವಾಗಿಲ್ಲ, ಗೆಲ್ಲಬೇಕು ಅಂತ ಡಿಸೈಡ್ ಮಾಡಿ ಆಡ್ತಾಯಿದ್ದೀವಿ. ಡಿಸೈಡ್ ಮಾಡೇ ಬಿಟ್ಟಿದ್ದೀವಿ ಇವಾಗ ಗೆಲ್ಲೇಬೇಕು ಅಂತ. ಗನ್ನು ಗನ್ನು ಸಿಗಲಿಲ್ಲ, ಯಾವ ಗನ್ನು ಸಿಗ್ತಾ ಇಲ್ಲ. ಒಂದು ತಲ್ವಾರ್ ಸಿಕ್ತು. ಇರಲಿ, ಒಂದು ಗನ್ ಸಿಕ್ತು. ಯಾರೂ ಸುತ್ತಮುತ್ತ ಎನ್ಮಿ ಕೂಡ ಕಾಣ್ತಾ ಇಲ್ಲ. ಸುತ್ತ ನಂಬರ್ ಎನ್ಮಿ. ಓ, ನಾಲ್ಕು ನಂಬರ್ ಒಬ್ಬ ಹೋಗ್ಬಿಟ್ಟ. ನೀನು ಅವನನ್ನು ರಿವೈವ್ ಮಾಡೋಕ್ಕೆ ನನ್ನ ಹತ್ರ ಟೋಕನ್ ಬೇರೆ ಇಲ್ಲ. ರಿವೈವ್ ಮಾಡೋಣ ಅಂದರೆ ರಿವೈವ್ ಮಾಡೋಣ ಅಂದರೆ ಟೋಕನ್ ಇಲ್ಲ. ಈಗ ಟೋಕನ್ ಹುಡ್ಕಕ್ಕೆ ಹೋಗ್ತೀನಿ ಇವಾಗ, ನೋಡೋಣ ಎಲ್ಲಾದರೂ ಟೋಕನ್ ಸಿಗ್ತಾವೇನೋ ಅಂತ. ಮೇಲ್ಗಡೆ ಬೇಡ ಗುರು, ಎನ್ಮಿ ಇರ್ತಾನೆ, ಹೊಡೆದ ಅಂದರೆ ಏನು ಮಾಡೋದು. ಕೆಳಗಡೆನೇ ಹೋಗೋಣ. ಕೆಳಗಡೆ ಹೋಗಿ ಎಲ್ಲಾದರೂ ಸಿಗುತ್ತೆ ಅಂತ ಹುಡ್ಕೊಂಡು ಬಂದೆ, ಆದರೆ ಸಿಗಲಿಲ್ಲ. ಇಲ್ಲೊಬ್ಬ ನಮ್ಮ ಫ್ರೆಂಡು, ಆದರೆ ಇವನಿಗೆ ನೆಟ್ವರ್ಕ್ ಇಲ್ಲ, ಯಾವುದೋ ಮೂಲೆಯಲ್ಲಿ ಕೂತ್ಬಿಟ್ಟವನೆ. ಎಲ್ಲಿ ಗುರು ಇವನಿಗೆ ಬಿಡೋಣ, ನಾವು ಟೋಕನ್ ಹುಡ್ಕೊಳ್ಳೋಣ. ನಾಲ್ಕು ನಂಬರ್ ಗುರು ನಮಗೋಸ್ಕರ ವೇಟ್ ಮಾಡ್ತಾವನೆ. ಈ ಮನೆಯಲ್ಲಿ ಯಾವುದಾದ್ರೂ ಗನ್ ಇದೆಯಾ ನೋಡೋಣ. ಓಹ್, ಯಾವ ಗನ್ನು? ಟೋಕನ್ ಬೇರೆ ಸಿಕ್ತು. ಈಗ ರಿವೈವ್ ಮಾಡೋಣ. ಇಲ್ಲಿಷ್ಟಿವೆ ಟೋಕನ್ ತೊಗೊಳ್ಳೋಣ. ತಗೊಂಡೆ. ಈಗ ರಿವೈವ್ ಮಾಡ್ತೀನಿ. ಬಾಜು ಯಾರಾದರೂ ಇದ್ದಾರೇನೋ ಅಂತ ನೋಡ್ತೀನಿ. ಮೊದಲು ಎನ್ಮಿ ನಿಂತ್ಕೋ ಗುರು, ರಿವೈವ್ ಮಾಡ್ತೀನಿ. ನಾವು ನೋಡಬೇಕು ತಾನೇ ಬಾಜುಗೆ ಯಾರ್ಯಾರು ಇರ್ತಾರೆ ಅಂತ. ಇರಲಿ, ರಿವೈವ್ ಮಾಡಿದೆ ತಗೋ ಗುರು. ರಿವೈವ್ ಮಾಡಿದೆ ಇವಾಗ. ಇವಾಗ ಬಂದೆ. ಏನೋ ನಮ್ಮ ಒನ್ ನಂಬರ್ ಗುರುಗೆ, ನನ್ನ ದೋಸ್ತಿಗೆ ನೆಟ್ವರ್ಕೇ ಬಂದಿಲ್ಲ. ಇಲ್ಲಿ ಏನಾದರೂ ಸಿಗ್ತವೆ ಅಂತ ನೋಡೋಣ ನೋಡೋಣ. ಗನ್ನು ಗನ್ನು ಸಿಗಲಿಲ್ಲ. ನಾ ಸೂಜಿ ಸಿಗತ್ತೆ ಅಂತ ನೋಡೋಕೆ ಹೋದ್ನೆ, ದುಡ್ಡೇ ಖಾಲಿ ಆಗಿಬಿಡ್ತು. ಟೋಕನ್ ಎಲ್ಲ ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟೆ ಟೋಕನ್ ನಾನು.
ಟೋಕನ್ ತುಂಬ ವೇಸ್ಟ್ ಆಯಿತು. ಟೋಕನ್ನೇ ತರ್ಲಕ್ಕಾಗಲ್ಲ. ಮೇಲ್ಗಡೆ ಯಾರಾದರೂ ಇದ್ದರೆ ಸ್ಪಾಟ್ ಔಟ್ ಆಗ್ತೀನಿ. ಇರಿ ಹೋಗೋಣ. ನನ್ನ ಮೊಬೈಲ್ ಒಂದು ಸ್ಟಕ್ ಹಿಡಿಯೋ ಥರ ಆಗುತ್ತೆ ಗುರು. ಒಂದು ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮು. ಯಾಕಂದರೆ ಮ ನಾವು ಹಳ್ಳಿಯಲ್ಲಿ ಕೂತಾಡ್ತೇವಲ್ವ, ಅದಕ್ಕೆ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಪ್ಲೀಸ್ ಹಂಗೇನು ತಿಳ್ಕೊಬೇಡಿಯಪ್ಪ. ನೆಟ್ವರ್ಕ್ ಇಲ್ಲಿ ನೆಟ್ವರ್ಕ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಇಲ್ಲಿ ನಮ್ಮ ಹಳ್ಳಿಯಲ್ಲಿ. ಇಲ್ಲೇನಿದೆ, ಇಲ್ಲೇ ಯಾವುದೋ ಗನ್, ಅದೇ ಗನ್ನಿದೆ. ಯಾರಾದರೂ ಇದ್ದಾರಾ? ಯಾರೂ ಇಲ್ಲ. ಇಲ್ಲಿ ಯಾವುದಾದ್ರೂ ಗನ್ ನೋಡೋಣ ಅಂತ ಬಂದೆ. ಇಲ್ಲಿ ಯಾವುದೂ ಚಲೋ ಗನ್ ಸಿಗಲಿಲ್ಲ ಸಿಗಲಿಲ್ಲ ಗುರು. ಇಲ್ಲಿ ಯಾವುದೋ ಅಷ್ಟೇ ಸರಿಯಾಗಿ ಗನ್ ಸಿಗಲಿಲ್ಲ. ನನ್ನ ಫ್ರೆಂಡು ನನ್ನ ಮಕ್ಕಳೆಲ್ಲ ಬಿಟ್ಟು ಹೊಂಟವ್ರೆ ನನ್ನನ್ನು. ನನ್ನ ಫೋನೊಂದು ನೆಟ್ವರ್ಕ್ ಹೋಯ್ತು ಇವಾಗ. ಯಾವಾಗ ಬರುತ್ತೋ ಏನೋ ಹೊಳ್ಳಿ. ನೆಟ್ವರ್ಕು ನೆಟ್ವರ್ಕು ನೆಟ್ವರ್ಕ್ ಒಂದು ನೆಟ್ವರ್ಕ್ ಒಂದು ತುಂಬ ಪ್ರಾಬ್ಲಮ್ ಗುರು ಇಲ್ಲಿ ನಮ್ಮಲ್ಲಿ. ವೇಗವಾಗಿ ಜಾಸ್ತಿ ನೆಟ್ವರ್ಕೇ ಬರೋದಿಲ್ಲ ಅಂತದೆ, ಜಾಸ್ತಿ ನೆಟ್ವರ್ಕೇ ಬರೋಲ್ಲ ಅಂತ ಹೋಗ್ಬಿಡುತ್ತೆ ಗುರುವೆ. ನೆಟ್ವರ್ಕ್ ಬಂತು. ಈಗ ನಾನು ನಮ್ಮ ಫ್ರೆಂಡ್ ಹತ್ರ ಹೋಗೋಣ, ಈಗ ಹೋಗ್ತಿದ್ದೀನಿ ಇವಾಗ. ಅಯ್ಯೋ, ಇಷ್ಟು ಬೇಗ ನನ್ನ ಫ್ರೆಂಡ್ ನನ್ನ ಮಕ್ಕಳು ಬಿಟ್ಟು ಹೋಗ್ಬಿಟ್ಟವ್ರೆ ನೋಡಿ ಗುರುವೆ. ದೋಸ್ತು ಅಂದರೆ ಇದಕ್ಕೆ ಅನ್ಬೇಕು. ಎಲ್ಲ ಬಿಟ್ಬಿಟ್ಟು ತಾವು ಲೂಟ್ ಮಾಡಿಕೊಂಡು ನಾವು ಹಿಂದ್ಗಡೆ ಲೂಟ್ ಮಾಡೋಣ. ಏನು ಗುರು ಫ್ರೆಂಡ್ಶಿಪ್ ಅಂದರೆ ಹೀಗೇನಾ? ನೋಡೋಣ, ನಮಗೂ ಯಾವುದಾದ್ರೂ ಒಳ್ಳೆ ಗನ್ ಸಿಗತ್ತೇನೋ ಅಂತ ನೋಡ್ತಾ ಇದ್ದೀನಿ. ಅಯ್ಯೋ, ನನ್ನ ಫೇವ್ರೇಟ್ ಗನ್ ಇದು. ತೊಗೊಂಡೇನಪ್ಪ? ಏಲೋ ಗುರು, ನನಗೆ ಸಿಕ್ಕಿದೆ. ಬೇರೆ ಯಾವುದಾದ್ರು ಗನ್ನನ್ನು ನೋಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಬೇರೆ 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 ಈ ಗನ್ನನ್ನು ತಗೊಳ್ಳೋಣ. ತಗೊಂಡೆ, ಇರಲಿ ಗುರು. ಇನ್ನೊಂದು ಇದು ಆದರೆ ಇದನ್ನು ವೇಟಸ್ ಗನ್ನೆ.
ನನ್ನ ಫ್ರೆಂಡ್ ಒಬ್ಬ, ಅವನು ಕೂಡ ಹೀಗೆ ನೆಟ್ವರ್ಕ್ ಪ್ರಾಬ್ಲಮ್ ಸ್ವಲ್ಪ, ಅವನಿಗೆ ಕೂಡ ನೆಟ್ವರ್ಕ್ ಪ್ರಾಬ್ಲಮ್ಮೇ. ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಕ್ಕೊಂದು ನಾನು ಫ್ರೆಂಡ್ ಅಲ್ಲಿ ನಿಂತವನೆ, ಅವನಿಗೋಸ್ಕರ ನಾವು ಇಲ್ಲೇ ವೇಟಿಂಗು. ಇಲ್ಲಿವರೆಗೂ ಕೂಡ ಯಾವ ಒಂದು ಎನಿಮಿ ಕೂಡ ಗಂಟು ಬಿದ್ದಿಲ್ಲ ಗುರುವೆ. ಹೊಡಿಬೇಕು ಅಂತೀನಿ, ಆದರೆ ಏನು ಮಾಡೋಣ, ಏನು ನಮ್ಮ ದೋಸ್ತರು ಬೇರೆ. ಏ ಬಾರಲೇ ಹೋಗೋಣ ಬಾರ, ಎಷ್ಟವರೆಗೂ ಕುಂಟಿರ್ತೀಯ, ಬಾರಲೇ ಹೋಗೋಣ. ಇನ್ನೂ ಬರ್ತಾನೆ ಇಲ್ಲ. ಇದ್ರ ಮೇಲೆ ಹಬ್ಬನ ಅಂತಿದ್ದೀನಿ, ಹಬ್ಬಕ್ಕೆ ಆಗ್ತಿಲ್ವ? ಇರಲಿ ಬಿಡು ಗುರುವೆ. ಯಾರಾದರೂ ಎನಿಮಿ ಬಂದವರ? ಇಲ್ಲ. ಓ, ನನ್ನ ಫ್ರೆಂಡಿಗೆ ನೆಟ್ವರ್ಕ್ ಬಂತು, ನನ್ನ ಫ್ರೆಂಡಿಗೆ ನೆಟ್ವರ್ಕ್ ಬಂತು. ಇಲ್ಲಿ ಯಾರಾದರೂ ಅದಾರೋ ಅಂತ ನೋಡ್ತಾ ಇದ್ದೀನಿ ಎನಿಮಿ, ಯಾರೂ ಇಲ್ಲ. ಹ್ಞೂ ಇಲ್ಲಾದರೂ ಏನಾದರೂ ಸಿಗತ್ತೆ ಅಂತ ನೋಡ್ತಾ ಇದ್ದೀನಿ ಗುರುವೆ. ನನಗೆ ಸೂಜಿ ಸಿಗತ್ತಾ ಅಂತ ನೋಡ್ತಾ ಇದ್ದೀನಿ, ಸೂಜಿನೇ ಸಿಗ್ತಾ ಇಲ್ಲ ಗುರು. ಎರಡು ಸತಿ ಟ್ರೈ ಮಾಡಿದೆ, ಅಷ್ಟು ಸೂಜಿನೇ ಸಿಗಲಿಲ್ಲ. ನೋಡು ಗುರು, ಈಗಲೂ ಕೂಡ ಸಿಗಲಿಲ್ಲ. ಸುಮ್ಮನೆ ಎರಡು ನೂರು ಕಾಯಿನ್ ವೇಸ್ಟ್ ಮಾಡಿಬಿಟ್ಟೆ. ಮತ್ತೆ ಕಾಯಿನ್ ಬಂತು, ಮತ್ತೆ ಕಾಯಿನ್ ಬಂತು ಗುರುವೆ. ಗನ್ನು ಗನ್ನು ಹ್ಞೂ ಚಲೋ ಇಲ್ಲ, ಇರಲಿ. ಹೆಲ್ತಿನ ಪ್ಯಾಕೆಟ್ ತೊಗೊಳ್ಳೋಣ. ಯಾರೋ ಇದ್ದಾರೆ ಗುರುವೆ, ಒಬ್ಬನಿದಾನಲ್ಲಿ ಎನಿಮಿ ಇದ್ದಾನೆ. ಹೋಗೋಣ ಅಂದರೆ ನಾನೊಬ್ಬನೇ ಹೋಗಲ್ಲ, ಅವನು ಬಾಟಲ್ವಾ ಹಾಕೊಂಡು ಜಜ್ಜಿ ಬಿಡ್ತಾರೆ ಅಷ್ಟೇ. ನಮ್ಮ ಫ್ರೆಂಡಿಗೆಲ್ಲ ಕರ್ಕೊಂಡು ಹೋಗೋಣ ಅಂತಿದ್ದೀನಿ, ನನ್ನ ಮಕ್ಕಳು ಬರ್ತಾನೆ ಇಲ್ಲ. ಅಯ್ಯೋ, ನಾವಂತೂ ಮೂರು ಜನ ಇಲ್ಲೇ ಇದ್ದೀವಿ. ನನ್ನ ಫ್ರೆಂಡ್ ಒಂದು ನಂಬರು, ನಾನು ಎರಡು ನಂಬರು, ಇನ್ನೊಬ್ಬ ಫ್ರೆಂಡು ಮೂರು ನಂಬರು, ಅವ್ನು ನಾಲ್ಕು ನಂಬರ್ ಒಬ್ಬ, ಅವನು ನಮ್ಮ ಫ್ರೆಂಡೇ. ಆದರೆ ಅವನು ಸ್ವಲ್ಪ ಸಿಸ್ಟಮೆಟಿಕ್ ಅಂದರೆ ನಮ್ಮ ಜೊತೆ ಜಾಸ್ತಿ ಇರೋದಿಲ್ಲ ಅವನು. ನಾವು ಬಾಟ್ ಅಲ್ವಾ, ಅವ್ನು ಪ್ಲೇಯರು, ಅದಕ್ಕೆ ಇರಲಿ ಅಂತ ನಾವು ಪ್ಲೇಯರ್ ಕಡೆನೇ ಹೊರಟಿದ್ದೀವಿ, ಅವನ ಕಡೆನೇ ಹೊಂಟಿದ್ದೀವಿ ನಾವು. ಇವಾಗ ಹೊಂಟಿದ್ದೀವಿ. ನನ್ನ ಮೊಬೈಲ್ ಬೇರೆ ಸ್ಟ್ರಕ್ ಆಗ್ತಾಯಿದೆ, ಮೊಬೈಲ್ ಬೇರೆ ಸ್ಟ್ರಕ್ ಆಗೈತೆ ಗುರುವೇ. ಆದರೆ ದುಡ್ಡೆಲ್ಲ ಹೆಂಗಾರು ಈಗ ದುಡ್ಡೆಲ್ಲ ಏನು ಮಾಡೋದು ಅಂತ ಯಾವುದಕ್ಕೂ ಹಾಕಿಸಿಂದ ಅಯ್ಯೋ ಅಯ್ಯೋ ಗ್ಲೋವಲ್ ಹಾಕೊಂಡ ತಪ್ಸ್ಕೊಂಡ್ಬಿಟ್ಟ. ಇರಲಿ, ಹೋಗೋಣ, ಹೊಡಿಯೋಣ ಅವನನ್ನು. ಹೊಡಿಯೋಕ್ಕೆ ಅಂತಾನೆ ಹೋಗ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡು ಕೂಡ ಹೋಗೋನೆ. ನನ್ನ ಫ್ರೆಂಡು ಕೂಡ ಓ ಅಯ್ಯೋ, ನನ್ನ ಫ್ರೆಂಡೇನೆ ಹೊಡೆದ್ಬಿಟ್ಟ ಅವನನ್ನು. ಹೊಡೆದ್ಬಿಟ್ಟ. ನಾನು ಇಲ್ಲೇ ಮಶ್ರೂಮನ್ನು ಕುಡಿತಾ ಇದ್ದೀನಿ. ನನಗೆ ಬಂತು ಅದನ್ನು ಮಶ್ರೂಮು. ನೋಡ್ತೀನಿ ಯಾವುದಾದ್ರೂ ಗನ್ನು, ಒಳ್ಳೆ ಗನ್ ಇದೆಯಾ ಇವನ ಹತ್ರ ಅಂತ. ಇರಲಿ, ಈ ಗನ್ನಿಂದ ನಮ್ಮ ಫ್ರೆಂಡಿಗೆ ಶೂಟ್ ಮಾಡೋಣ, ಹೆಲ್ಪ್ ಆದರೂ ಬರುತ್ತೆ. ಅಯ್ಯೋ, ಅದನ್ನು ಟೈಮ್ ಓವರ್ ಗುರು, ಏನು ಮಾಡೋದು? ಅಯ್ಯೋ, ಮತ್ತೊಂದು ಹೊಡೆದ್ರು ನನ್ನ ಫ್ರೆಂಡು. ಅಯ್ಯೋ, ನನ್ನ ಕಣ್ಣಿಗೆ ಕಾಣಿಸಲ್ವಲ್ಲ ಗುರು ಅವರು. ಏನು ಮಾಡೋಕ್ಕಾಗತ್ತೆ, ಕಣ್ಣಿಗೆ ಕಾಣಿಸಿದ್ರು ಹೊಡಿಯಲ್ಲ ನಾವು. ಇರಲಿ ಗುರು, ಇವತ್ತು ಒಬ್ಬನಾದರೂ ಹೊಡೆದೇ ಹೊಡಿತೀನಿ. ಈ ಗೇಮಲ್ಲಿ ಒಬ್ರನ್ನಾದ್ರೂ ಹೊಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಇವನ ಹತ್ರ ಯಾವುದೋ ಒಂದು ಗನ್ ಇದೆ, ತೊಗೊಳ್ಳೋಣ ಅಂತ ತೊಗೊಂಡೆ. ಒಂದ್ರು ಒಳ್ಳೆ ಒಳ್ಳೆ ಗನ್ನೇ ಇತ್ತು ಗುರುವೆ, ಒಳ್ಳೆ ಗನ್ನೇ ಇತ್ತು. ಅಯ್ಯೋ, ಒಳ್ಳೆ ಗನ್ನೇ ಇತ್ತು. ಹಿಂದೆ ಯಾರೋ ನಮ್ಮನ್ನು ಅಟ್ಯಾಕ್ ಮಾಡ್ತವ್ರೆ. ಓ, ಇಲ್ಲಿ ಅದಾವನೇ ಎನಿಮಿ. ಅಯ್ಯೋ, ಉಸ್ಪಿರ್ ಎಡ್ಡನೇ ಬಿತ್ತು ಗುರುವೆ, ಉಸ್ಪಿರ್ ಎಡ್ಡೆ ಬಿತ್ತು. ಅಲ್ಲೇರೆ ಎರಡು ಜನ ಹೊಡೆದಾಡ್ತವ್ರೆ. ಇವ್ನು ನನ್ನ ಫ್ರೆಂಡಿಗೆ ಬಾ ಅಂತ ಕರಿತವನೆ, ಆದ್ರೆ ಬರ್ತಾಯಿಲ್ಲ. ಅಲ್ಲಿ ಇಬ್ಬರು ಹೊಡೆದಾಡ್ತವ್ರೆ. ಇವಾಗ ನನ್ನ ಫ್ರೆಂಡ್ ಹೋಗವ್ರೆ. ಏ ಮಚ್ಚಿ, ನೀನು ಆ ಕಡೆಯಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ. ಅವ್ನ ಆ ಕಡೆಯಿಂದ ಕಳಿಸಿದ್ದೀನಿ, ನಾನು ಈ ಕಡೆಯಿಂದ ಬರ್ತಾ ಇದ್ದೀನಿ. ಎನ್ಮಿ ಕೂಡ ಕಾಣ್ತಾನೇ ಇಲ್ಲ. ಓ, ಮುಂದೆ ಯಾರೋ ಹೊಡೆದಾಡ್ತಾ ಇದ್ದಾರೆ ಗುರುವೆ. ಮೇಲೆ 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 ಯಾರೋ ಅವರು. ಅಯ್ಯೋ ಗುರುವೆ, ಹದಿನಾಲ್ಕು ಜನ ಇದ್ದಾರೆ. ಇಷ್ಟರೊಳಗಡೆನೆ ಎಲ್ಲೆಲ್ಲ ಅಕ್ಕ ಹಾಕೊಂಡು ಹೊಡಿತಾರೋ ಏನೋ. ಅಯ್ಯೋ ಗುರುವೇ, ನಮ್ಮ ಫ್ರೆಂಡನ್ನೊಬ್ಬ ನಾಕ್ ಮಾಡಿಬಿಟ್ಟ. ಅಯ್ಯೋ, ಇವನನ್ನು ಹೇಗಾದರೂ ಮಾಡಿ ಹೊಡಿಬೇಕು ಅಂತಾನೆ ಗುರುವೇ ನಾನು ಬಂದಿರೋದು. ಹೇಗಾದ್ರೂ ಮಾಡಿ ಹೊಡಿಬೇಕು ಅಂತ ಬಂದೆ, ಹೊಡಿ ಅಷ್ಟರಲ್ಲಿ ನನ್ನ ಫ್ರೆಂಡೇ ಅವನನ್ನು ನಾಕ್ ಮಾಡಿ ಹೋಗೋನೆ. ಇರಲಿ, ಒಂದು ಕಿಲ್ಲಾದರೆ ಸಿಕ್ತು. ಮುಂದೆ ಯಾರೋ ಹೊಡಿತಾನೆ ನನ್ನ. ನನ್ನ ಫ್ರೆಂಡ್ ಒಬ್ಬ ಹೋದ. ಇರಲಿ, ನಾನು ಹೋಗೋಣ. ಗ್ಲೋವಲ್ ಹಾಕೊಂಡು ಇದ್ದಾನೆ. ಅಯ್ಯೋ, ಒಬ್ಬ ಅಯ್ಯೋ, ನಮ್ಮ ನನ್ನ ನನ್ನ ಫ್ರೆಂಡ್ ಒಬ್ಬ ನಾಕಾದ. ಅಯ್ಯಯ್ಯೋ, ಹೊಡಿಬೇಕು. ಏ ಗುರು, ಮೇಲಿದ್ದವನು ತುಂಬ ಹ್ಯಾಕರ್ ಗುರು, ಹ್ಯಾಕರ್ ಇದ್ದಂಗೆ ಅವನೇ. ಎಟ್ಟಲ್ಲೇ ಹೊಡಿತವನೆ. ಅಯ್ಯೋ ಅಯ್ಯೋ ಗುರು, ಹೊಡಿತವನು ಹೊಡಿತವನು. ಅಯ್ಯೋ, ಏನೋ ಬಗ್ಗೆ ಉಳ್ಕೊಂಡೆ ಗುರು ಅವನ ಹತ್ರ. ನನ್ನ ಮಗ ಯಾವ ಗನ್ನಿಲ್ಲ ಹೊಡಿತಾವನೋ ಏನೋ, ಆ ಪರಿ ಹೊಡಿತಾವನೆ. ಎಲ್ಲಿ ಹೋದ ನನ್ನ ಮಗ? ಕಾಣಿಸ್ಲೇ ಇಲ್ಲ. ಅವನು ಎಲ್ಲಿ ಹೋದ ಯಾರಿಗೂ ಗೊತ್ತು ಗುರುವೇ, ಕಾಣಿಸ್ಲಿಲ್ಲ. ಇರೋದು ಹೊಡಿಬೇಕು ಅಂದ್ಕೊಂಡ್ರೆ ಕಾಣಿಸ್ಲಿಲ್ಲ. ಅಲ್ಲಿ ಯಾರೋ ನನ್ನ ಫ್ರೆಂಡಿಗೆ ಯಾರೋ ಹೊಡಿತಾ ಇದ್ದಾರೆ. ಅಯ್ಯೋ ಗುರುವೇ, ಇನ್ನೂ ಮೂರು ಜನ ಮಾತ್ರ ಉಳ್ಕೊಂಡವ್ರೆ. ಅವರನ್ನು ಹೊಡೆಯೋಣ ಅಂತ ಹೋಗ್ತಾ ಇದ್ದೀನಿ. ಓಹೋ, ಇಲ್ಲೇ ಒಬ್ಬ ಎನ್ಮಿ ಅದಾವನೆ ಗುರುವೆ. ಗ್ಲೋವಲ್ಲಿ ಹಾಕವನೆ ಈಗ. ಅವನನ್ನು ಹೊಡಿಬೇಕು ಅಂತವ್ನಿ ಅಂತೀವ್ನಿ, ಆದರೆ ಅವ್ನು ಬರ್ತಾನೆ ಇಲ್ಲ. ಇಲ್ಲಿ ಆ ಕಡೆ ಆದರೂ ನೋಡ್ತಾ ಇದ್ದೀನಿ ಯಾರಾದರೂ ಇರ್ತಾರೇನೋ ಅಂತ. ಯಾರೂ ಇಲ್ಲ. ಅಯ್ಯೋ, ಅಲ್ಲಿ ಇಬ್ಬರು ಜನ ಇದ್ದಾರೆ ಗುರು. ಅಯ್ಯೋ, ಅವನು ಏನು ನನ್ನ ಫ್ರೆಂಡ್ ಒಬ್ಬ ನಾಲ್ಕು ನಂಬರನ್ನು ಹುಟ್ಟಿಸ್ದ, ಅವನೊಬ್ಬ ಬಂದ. ಟೋಟಲ್ ಇಲ್ಲಿ ಏಳು ಜನ ಇದ್ದಾರೆ. ಅಂದರೆ ನಮ್ಮ ಮೂರು ಜನ ಬಿಟ್ಟು ಅಂದರೆ ಇನ್ನೂ ನಾಲ್ಕು ಜನ. ಇನ್ನು ಇನ್ನೂ ಒಂದು ಟೀಮ್ ಇದೆ ಗುರುವೇ ಇಲ್ಲಿ. ಒಬ್ಬ ಅದರಲ್ಲೇ ವಿಕೆಟ್ ಆದ, ಯಾರಾದರೂ ಗೊತ್ತಿಲ್ಲ. ಏ ಗುರು, ಇಲ್ಲಿ ಯಾರು ಹೊಡಿತಾವ್ರೆ? ಅಯ್ಯೋ, ನನಗೆ ಯಾರು ಹೊಡಿತಾವ್ರೆ ಗುರುವೆ? ಇವ್ರು ಯಾರೋ ಗುರುವೇ? ಇವನು ಯಾರು ನನ್ನನ್ನು ಈಗ ಈ ರೇಂಜಿಗೆ ಹೋಗಿ
Triple takedown.
ಇರಲಿ ಗುರು. ನಾಲ್ಕು ನಂಬರ್ ಯಾರೋ ಹೋಗಿ ಹೊಡಿತವ್ರೆ. ಅಯ್ಯೋ, ನನ್ನ ಫ್ರೆಂಡು ನಾ ನಾಲ್ಕಾಗ್ಬಿಟ್ಟಾನೆ. ನೀ ಹೆಲ್ತ್ ಕೊಡೋಣ ಅಂತ ಹೋಗ್ತಿದ್ದೀನಿ. ಬೇಡ, ಇಲ್ಲಿ ಎನಿಮಿ. ಇವು ಇಲ್ಲೊಬ್ಬ ಎನಿಮಿ ಇದ್ದಾನೆ ಗುರು. ಕೂತ್ ಬಿದ್ದರೆ ಒಪ್ಪಿ ಕಲ್ಲು ಕಲ್ಲು
Team
ಏ ಗುರುವೆ, ಫ್ರೆಂಡೇ ವಿನ್ನರ. ನಾನು ಮೊದಲೇ ಹೇಳಿದ್ವಾ ಗೆದ್ದೇ ಗೆಲ್ತೀನಿ ಅಂತ. ಅಂದ್ರೆ ಗೆದ್ವಿ ಗುರುವೆ. Thanks. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಗುಡ್ ಬಾಯ್.